Hi, good morning. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಸಂಡೇ ವ್ಲಾಗ್ ಆಗಿರುತ್ತೆ. ನಮ್ಮ ಮಮ್ಮಿ ಇವತ್ತು ಸ್ವಲ್ಪ ಹಾಲಿನ ಕೆನೆ ಎಲ್ಲ ತೆಗೆದಿಟ್ಟಿದ್ವಿ. ಅದು ಒಂದು ಬಾಕ್ಸ್ ತುಂಬ ಆಗಿತ್ತು. ಅದನ್ನು ಏನು ತುಪ್ಪ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಹಾಕಿದ್ದಾರೆ. ನಾನು ವೀಡಿಯೋಸಲ್ಲೆಲ್ಲ ನೋಡಿದ್ದೆ, ಮಿಕ್ಸರಲ್ಲೆಲ್ಲ ಹಾಕಿ ಅದನ್ನು ವಾಟರೆಲ್ಲ ತೆಗೆದು ಆಮೇಲೆ ಹಾಕೋದು. ಬಟ್ ನಮ್ಮ ಕೆಲ್ಸಕ್ಕೆ ಬರ್ತಾರಲ್ಲ ಆಂಟಿ ಅಂದರು ಡೈರೆಕ್ಟಾಗಿ ಹಾಕಿ ಅಂತ. ಸೊ ಮಮ್ಮಿ ಓಕೆ ಅಂತ ಅಂದ್ಬಿಟ್ಟು ಎಲ್ಲ ಹಾಕಿದ್ರು. ಬಟ್ ಅದು ಏನು ತುಪ್ಪದ ಅಂಶನೇ ಕಾಣಿಸ್ತಾ ಇರಲಿಲ್ಲ. ಹಾಗಾಗಿ ಒಂದು ಸ್ವೀಟ್ನೇ ಪ್ರಿಪೇರ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಅದಕ್ಕೆ ಮಿಲ್ಕ್ ಪೌಡರ್, ಶುಗರ್, ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಒಂದು ಸಖತ್ತಾಗಿರೋ ಸ್ವೀಟ್ನ ರೆಡಿ ಮಾಡ್ತಾ ಇದ್ದಾರೆ. ಹೆಂಗಿತ್ತು ಬುಜ್ಜಿ ಸ್ವೀಟು?
ಅಮ್ಮಮ್ಮ ಮಾಡಿದ ಸ್ವೀಟ್ ಚೆನ್ನಾಗಿತ್ತು. ನಾಳೆನೂ ಮಾಡ್ಕೊಡಿ ಅಮ್ಮ.
ಹೌದಾ? ಇವತ್ತು ಮಾಡಿದ ಒಂದು ಪ್ಲೇಟ್ ಫುಲ್ ಖಾಲಿ ಆಯಿತು.
ಹಾ. ಹಾ.
ನಾಳೆ ನೆಕ್ಸ್ಟ್ ಇನ್ನೊಂದು ಫುಲ್ ಆಗುತ್ತಲ್ಲ ಅವಾಗ.
ಹಾ.
ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ್ವಿ. ಮಿಕ್ಸ್ ಆದಮೇಲೆ ಒಂದು ಪರ್ಫೆಕ್ಟ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ, ನಮಗೆ ಗೊತ್ತಾಗುತ್ತೆ. ಆವಾಗ ಏನು ಮಾಡಬೇಕು ಅಂತಂದರೆ, ನೀವು ಒಂದು ಪ್ಲೇಟ್ಗೆ ಇಲ್ಲ ಬಾಕ್ಸ್ಗೆ ಸರ್ವ್ ಮಾಡಿಬಿಟ್ಟು ಅದನ್ನು ನೀಟಾಗಿ ಸೆಟ್ ಮಾಡಿಬಿಡ್ಬೇಕು.
ಹ್ಞೂ.
ಯಾಕಂದರೆ ಇದು ಸ್ವಲ್ಪ ತಣ್ಣಗಾಗಬೇಕಲ್ವಾ?
ಹ್ಞೂ, ಹೌದು.
ಸೊ ಹಾಗೆ ತಿನ್ನೋದಕ್ಕೇನೆ ತುಂಬ ಚೆನ್ನಾಗಿತ್ತು.
ಹ್ಞೂ, ಹೌದು.
ತಣ್ಣಗಾದ್ಮೇಲೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಇವಾಗ ಎಲ್ಲನೂ ಒಂದು ಪ್ಲೇಟ್ಗೆ ಸರ್ವ್ ಮಾಡ್ತಾಯಿದ್ವಿ. ಆ್ಯಂಡ್ ಹೊರಗಡೆ ಬೇಕ್ರಿಯಲ್ಲೆಲ್ಲ ನಾವು ಮಿಲ್ಕ್ ಪೌಡರಿಂದ ಮಾಡಿರೋ ಸ್ವೀಟ್ಸ್ ಎಲ್ಲ ತಿಂತೀವಲ್ಲ, same to same as it is ಹಂಗೆ ಇತ್ತು ಟೇಸ್ಟ್ ಕೂಡ. ಇದಕ್ಕೆ ಏನು ನೇಮು ಅಂತ ಗೊತ್ತಿಲ್ಲ, ಸೊ ನೀವೇ ಒಂದೊಂದು ನೇಮ್ ಇಟ್ಬಿಡಿ. ಬಟ್ ಸಖತ್ತಾಗಿ ಬಂದಿತ್ತು. ಆ್ಯಂಡ್ ನೆಕ್ಸ್ಟ್ ಟೈಮ್ ಮಾಡಿದಾಗ ಪಕ್ಕಾ ರೆಸಿಪಿನ ಕಂಪ್ಲೀಟಾಗಿ ತೋರಿಸ್ತೀವಿ, ಅವಾಗ ನೋಡಿ. ಇವಾಗ ಹಂಗೆ ಕ್ವಿಕ್ಕಾಗಿ ರ್ಯಾಂಡಮಾಗಿ ತೋರಿಸಿದ್ದೀವಿ ಅಷ್ಟೇ. ಸೊ ಫ್ರೆಂಡ್ಸ್, ಮತ್ತು ಮಾರ್ನಿಂಗ್ ಅದು ಏನು ಆಯ್ತಂದರೆ, ಹಾಲು ಕೆನೆ ಕಲೆಕ್ಟ್ ಮಾಡಿ ಇಡ್ತಾ ಇದ್ದೆ. ಅದನ್ನು ಬೆಣ್ಣೆ ತೆಗಿಯೋಣ ಅಂತ ಅಂದ್ಬಿಟ್ಟು ಏನೋ ಮಾಡೋಕ್ಕೋಗಿ ಅದು ಬರಲಿಲ್ಲ. ಅದಕ್ಕೆ ಒಂದು ಸ್ವೀಟ್ನು ಮಾಡಿ ಸಖತ್ತಾಗಿತ್ತು, ಖಾಲಿನೇ ಆಗೋಯ್ತು ಎಲ್ಲ. ಆ್ಯಂಡ್ ಮೀಶೋಯಿಂದ, ಸಾರಿ ಫ್ಲಿಪ್ಕಾರ್ಟಿಂದ 2 ಪ್ರಾಡಕ್ಟ್ ರಿಸೀವ್ ಆಗಿತ್ತು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಬಂದು ಕರ್ಟನ್ಸ್ ಸೆಟ್ ಆಫ್ 4 ಬರುತ್ತೆ. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಆ್ಯಂಡ್ ನಾವು ಕರ್ಟನ್ಸ್ಗಳನ್ನ ಡಿಫ್ರೆಂಟ್ ಆಗಿ ಸರ್ಚ್ ಮಾಡ್ತಿರ್ತೀರ, ಅಂದರೆ ಕಲರ್ ಕಾಂಬಿನೇಷನಲ್ಲಿ ಇಂಥದ್ದೇ ಬೇಕು ಅಂತಂದರೆ ಪರ್ಫೆಕ್ಟಾಗಿ ಸಿಗುತ್ತೆ. ಆ್ಯಂಡ್ ಪ್ರಿಂಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ಥರ ಬರುತ್ತೆ. ಆ್ಯಂಡ್ ತುಂಬ ಸಾಫ್ಟಾಗಿದೆ, ಲೆಂತು ಕೂಡ ಅಷ್ಟೇ ಲಾಂಗೇನೆ. ವಿಂಡೋಸ್ಗೆಲ್ಲ ಹಾಕ್ತೀವಲ್ಲ ಆ ಥರದಲ್ಲ, ಡೋರ್ಗೆ ಹಾಕ್ತೀವಲ್ಲ ಆ ಥರ ಕರ್ಟನ್ ಇದು. ಒಂದು ಓಪನ್ ಮಾಡ್ತೀನಿ. 4 ಸೇಮ್ ಕಲರ್ನೇ ಇರೋದು, ಈ ಥರ ಬರುತ್ತೆ. ಆ್ಯಂಡ್ ಕೆಳಗಡೆ ಪ್ರಿಂಟೆಡ್ ಅಂತೂ ತುಂಬಾ ಚೆನ್ನಾಗಿದೆ, ಒಂಥರ ಲಕ್ಸುರಿ ಫೀಲ್ ಕೊಡುತ್ತೆ ಇದು. ಚೆನ್ನಾಗಿದೆ. ಗ್ರೀನು ಒಂಥರ ಬಿಸ್ಕೆಟ್ ಕಲರ್ ಎಲ್ಲ ವೈಟ್ ಎಲ್ಲ ಮಿಕ್ಸ್ ಆಗಿ ಒಂಥರ ಡಿಫ್ರೆಂಟ್ ಆಗಿದೆ, ಏನೋ ಒಂಥರ ಚೆನ್ನಾಗಿದೆ. ಇದರ ಪ್ರೈಸ್ ಪ್ರೈಸ್ ಮರ್ತೋಗಿದೆ ನನಗೆ. ಪ್ರೈಸ್ ಗೊತ್ತಿಲ್ಲ, ಮರ್ತೋಗಿದೆ. ಇದನ್ನು ನಿಮ್ಗೇನಾದರೂ ಲಿಂಕ್ ಬೇಕು ಅಂತಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಜಸ್ಟ್ ನೀವು ಲಿಂಕ್ ಅಂತ ಕಮೆಂಟ್ ಮಾಡಿದ್ರೆ ಸಾಕು, ನಿಮಗೆ ಲಿಂಕ್ ಓಪನ್ ಆಗುತ್ತೆ, ನೀವು ಬೈ ಮಾಡ್ಬೋದು, ನೋ ಪ್ರಾಬ್ಲಮ್. ಸೊ ಚೆನ್ನಾಗಿದೆ ನೋಡಿ. ಇದನ್ನ 4 ತರಿಸ್ದೆ, ಬೇಕಾಗುತ್ತೆ ಅಂತ ಅಂದ್ಬಿಟ್ಟು. ಮತ್ತು ಫ್ಲಿಪ್ಕಾರ್ಟಲ್ಲೇ ಬುಜ್ಜಿಗೆ ಅಂತ ಅಂದ್ಬಿಟ್ಟು ಲಂಚ್ ಬಾಕ್ಸ್ನ ತರಿಸ್ದೆ. ಈ ಲಂಚ್ ಬಾಕ್ಸಲ್ಲಿ ಓಪನ್ ಆಯಿತು. ಫೋರ್ಕ್ ಮತ್ತು ಸ್ಪೂನ್ ಇಲ್ಲಿ, ಇದನ್ನ ಜಸ್ಟ್ ಹಿಂಗೆ ಕ್ಲೋಸ್ ಮಾಡೋದು. ಆ್ಯಂಡ್ ಬಾಕ್ಸ್ ಅಂದರೆ ಅದೇ ಅವನಿಗೆ ಇದನ್ನು ಲಂಚ್ ಬಾಕ್ಸಸ್ ಇದೆ, 3 ಪಾರ್ಟಿಷನ್ ಇದೆ ಅಲ್ವಾ ಇಲ್ಲಿ. ಏನಾದರೂ ರೈಸ್ ಐಟಮ್, ಫ್ರೂಟ್ ಮತ್ತು ಚಟ್ನಿ, ದೋಸೆ, ಇಡ್ಲಿ ಆ ಥರ ಏನಾದರೂ ಹಾಕ್ಬೋದು ಅಂತ ಅಂದ್ಬಿಟ್ಟು ಇದನ್ನು ತರಿಸ್ದೆ. ಚೆನ್ನಾಗಿದೆ, ಕ್ವಾಲಿಟಿ ವೈಸ್ ಚೆನ್ನಾಗಿದೆ. ನೆಕ್ಸ್ಟ್ ಇದ್ರ ಜೊತೆ ವಾಟರ್ ಬಾಟಲ್ ಪುಟಾಣಿ ಅಂತ ತುಂಬಾ ಪುಟಾಣಿ ಅನ್ನಿಸ್ತು. ಒಂದು ಇಷ್ಟು ನೀರು ಹಿಡಿಯುತ್ತೆ ಅಷ್ಟೇ, ಬುಜ್ಜಿಗೆ ಒಂದೇ ಟೈಮಿಗೆ ಅದು ಖಾಲಿ ಆಗಿಬಿಡುತ್ತೆ. ಸೊ ನೋಡಿ ಈ ಥರ ಇದೆ ವಾಟರ್ ಬಾಟಲ್, ತುಂಬ ಚಿಕ್ಕದು. ಅವನಿಗೆ ನಾನು ಫ್ಲಾಸ್ಕ್ನ ಕೊಟ್ಟು ಕಳ್ಸೋದು. ಇದನ್ನು ಓಪನ್ ಮಾಡಿದ್ರೆ ಒಂದು ಇದಿದೆ, ಇದನ್ನು ಬೇಕಾದರೂ ಅಟ್ಯಾಚ್ ಮಾಡ್ಬೋದು ಬೇಕು ಅಂದರೆ. ಈ ಥರ ನಾನು ಬಿಗ್ ಸೈಜಲ್ಲಿ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಬಾಟಲ್ ಸ್ವಲ್ಪ ಚಿಕ್ಕದಾಯಿತು. ಬಾಕ್ಸು ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ, ಬಾಟಲ್ಸು ಚೆನ್ನಾಗಿದೆ. ಸೊ ಈ ಥರ ಚೆನ್ನಾಗಿದೆ. ಆ್ಯಂಡ್ ಅಷ್ಟೇ, ಇದೆರಡೇ ತರಿಸಿದ್ದು. ಮನೆಗಂತೂ ಇವತ್ತು ಸಂಡೇ, ಮನೆ ತುಂಬ ನೆಂಟರು ಬಂದಿದ್ದರು, ಹಾಗಾಗಿ ನಾನು ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ. ನಿಮಗೆ ಗೊತ್ತು ನಾನು ಜಾಸ್ತಿ ರಿಲೇಟಿವ್ಸ್ ಯಾರನ್ನೂ ತೋರಿಸಲ್ಲ ನನ್ನ ವ್ಲಾಗಲ್ಲಿ ಅಂತ ಅಂದ್ಬಿಟ್ಟು. ಸೊ ನನಗೂ ಕಂಫರ್ಟೇಬಲ್ ಇರಬೇಕು, ಅವ್ರಿಗೂ ಕಂಫರ್ಟೇಬಲ್ ಇರಬೇಕು. ಹಾಗಿದ್ರೆ ಮಾತ್ರ ತೋರಿಸ್ತೀನಿ, ಇಲ್ಲ ನಾನು ತೋರ್ಸೋದಕ್ಕೇ ಹೋಗಲ್ಲ ಅವ್ರನ್ನ. ಸೊ ಸುಮ್ಮನೆ ಏನಕ್ಕೆ ಅಂತ ಅಂದ್ಬಿಟ್ಟು ಯಾರನ್ನೂ ತೋರಿಸಲ್ಲ. ಮನೇಲಿ ನಾವೇ ಹೆಂಗಿದ್ದೀವಿ, ನಾವು ಎಷ್ಟು ಜನ ಇದ್ದೀವಿ ಅಷ್ಟನ್ನು ಮಾತ್ರ ತೋರಿಸ್ತೀನಿ ಅಷ್ಟೇನೆ. ಆ್ಯಂಡ್ ಇನ್ನೊಂದು ವಿಷಯ ಏನು, ತುಂಬ ನಾನು ನಿಮಗೆ ತುಂಬ ದಿನದಿಂದ ಒಂದು ವಿಷಯ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಶೇರೇ ಮಾಡೋಕ್ಕಾಗ್ತಿಲ್ಲ. ಹತ್ರ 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 ಬನ್ನಿ, ಶೇರೇ ಮಾಡೋಕ್ಕಾಗಿರಲಿಲ್ಲ. ಸೊ ತುಂಬ ಜನರ ಕ್ವೆಶನ್ ಏನು ಅಂತಂದರೆ, ಸೀಮಂತ ಯಾವಾಗ, ಸೀಮಂತ ಯಾವಾಗ, ಸೀಮಂತ ಯಾವಾಗ. ಸೊ ಈ ಸೀಮಂತದ ಒಂದಿನ ಅದನ್ನೇ ಫಿಕ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆನೇ ಡಿಸ್ಕಷನ್ ಎಲ್ಲ ಆಗಿ ನನ್ನ ಡೆಲಿವರಿ ಡ್ಯೂ ಡೇಟ್ ಈ ಥರ ಇದೆ, ಅದ್ರ ಒಳಗಡೆ ಸುನಿಲ್ನ ರಜೆ ಸ್ಯಾಂಕ್ಷನ್ ಆಗಲಿ ಅಂತ ನಾವು ಹೇಳೋಣ. ಆ್ಯಂಡ್ ಅದಾದಮೇಲೆ ಈ ಥರ ಪ್ಲ್ಯಾನಿಂಗ್ ಮಾಡೋಣ ಅಂತ ಅಂದ್ಬಿಟ್ಟು ಸೀಮಂತ ಅಂದ ತಕ್ಷಣ ನಾವೇ ಹೋಗಿ ಸೀಮಂತಕ್ಕೆಲ್ಲ ಡೇಟ್ ಎಲ್ಲ ಫಿಕ್ಸ್ ಮಾಡೋಕ್ಕಾಗಲ್ಲ. ಆ್ಯಂಡ್ ನೆಕ್ಸ್ಟ್ ಏನು ಆಷಾಢ ಶುರುವಾಗ್ತಾ ಇದೆ. ಆ್ಯಂಡ್ ಇನ್ನೂ ಒಂದು ಏನಪ್ಪ ಅಂತ ಅಂದರೆ, ಸೊ ಆಷಾಢದಲ್ಲಿ ಶುಭ ಕಾರ್ಯಗಳನ್ನ ಯಾವುದೂ ಮಾಡಲ್ಲ, ಅದು ನಿಮ್ಮೆಲ್ರಿಗೂ ಗೊತ್ತು. ಈ ಥರ ಮದುವೆಗಳಾಗಲಿ ಅದನ್ನೆಲ್ಲ ಆಷಾಢದಲ್ಲಿ ಯಾರು ಮಾಡಲ್ಲ ನಮ್ಮ ಕಡೆ ಸೈಡು. ಸೊ ನಾವು ಕೇಳಿದಾಗ ನಮಗೆ ಈಗಲೇ ಈಗ 27th ಆಷಾಢ ಶುಕ್ರವಾರ ಶುರುವಾಗುತ್ತೆ. ಸೊ ನಾವು ವಿಚಾರಿಸಿದಾಗ ಅವ್ರು ಹೇಳಿದ್ರು ನಮಗೆ ಅದು ಆಷಾಢದಲ್ಲಿ ಮಾಡಬೇಡಿ ಅನ್ನೋದಕ್ಕಿಂತ ಹೆಚ್ಚಾಗಿ ಎರಡನೇ ಮಗುಗೆ ಸೀಮಂತ ಮಾಡೋದು ಅಷ್ಟು ಒಳ್ಳೇದಲ್ಲ ಅಂತಂದರೆ, ಏನಕ್ಕೆ ಅಂತಂದರೆ ನೀವು ಎಲ್ಲರನ್ನ ಆಶೀರ್ವಾದ ಪಡ್ಕೊಳ್ಳಿ, ಅದನ್ನು ಯಾವುದೇ ರೀತಿ ತೊಂದರೆ ಇಲ್ಲ, ಬಟ್ ಯಾವುದೇ ರೀತಿ ಶಾಸ್ತ್ರಗಳನ್ನ ಸೀಮಂತದಲ್ಲಿ ಎರಡನೇ ಮಗುಗೆ ಮಾಡಬಾರ್ದು ಅಂತ ಹೇಳಿದ್ರು. ಅಂದರೆ ನಾವು ಸೀಮಂತ ಅಂತಂದರೆ ಹೆಣ್ಮಕ್ಳಿಗೆ ಮೊದಲನೇ ಮಗುವಲ್ಲಿ ಕನಸಿರುತ್ತೆ, ನನ್ನ ಸೀಮಂತ ಹಂಗಾಗಬೇಕು ಹಿಂಗಾಗಬೇಕು ಅಂತ. ಬಟ್ ನನಗೆ ಮೊದಲನೇ ನನ್ನ ಬುಜ್ಜಿ ಪ್ರೆಗ್ನೆನ್ಸಿಯಲ್ಲೇ ಸಿಕ್ಕಾಪಟ್ಟೆ ಆಸೆ ಆಯಿತು ನನ್ನ ಸೀಮಂತನ ಎಲ್ಲರನ್ನೂ ಕರೆಸಿ ತುಂಬ ಗ್ರ್ಯಾಂಡಾಗಿ ಮಾಡಬೇಕು. ಯಾಕಂತಂದರೆ ಫಸ್ಟು ಮಗು ಆಗ್ತಾ ಇರೋದು, ಸೊ ಎಲ್ಲರ ಬ್ಲೆಸ್ಸಿಂಗಿಂದ ಆಗಬೇಕು ಅನ್ನೋದು ಆಸೆ ಇತ್ತು. ಬಟ್ ಅದು ಆಗಲಿಲ್ಲ. ಆದ್ರೂ ಸ್ಮಾಲಾಗಿ ಟಿಕ್ಟಾಕ್ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗಿರುತ್ತೆ ಆ ಥರ ನನ್ನ ಸೀಮಂತ ಆಗಿತ್ತು. ಸೊ ಈ ಮಗುಗೆ ಕೇಳಿದಾಗ ನಾವು ಈ ಥರ ಅಂದ್ಕೊಂಡಿದ್ದೀವಿ ಅಂತಂದ್ಗೆ ಮಾಡಬಾರ್ದು, ಎರಡನೇ ಮಗುಗೆ ಮಾಡೋದು ಅಷ್ಟು ಇದಲ್ಲ ಅಂತ ಹೇಳಿದ್ರು. ಸೊ ಸರಿ ಅಂತ ಅಂದ್ಬಿಟ್ಟು ಸುಮ್ಮನಾದ್ವಿ. ಇನ್ನೇನು ಆಷಾಢನೂ ಬರ್ತಾ ಇದೆ, ಈ ರೀಸನ್ನಿಂದ ನಾನು ಸೀಮಂತನ ಮಾಡ್ಕೋತಾ ಇಲ್ಲ. ನೋಡುವ, ಆದರೆ ನಾನು ಸಿಂಪಲಾಗಿ ನಮ್ಮ ಮನೆಯವರು ಏನಿದ್ದಾರೆ ಅಲ್ವಾ, ನಮ್ಮ ಮನೆಯಲ್ಲಿ ಯಾರಿದ್ದೀವಿ ಅವ್ರ ಜೊತೆ ಸಿಂಪಲಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದು. ಏನೂ ಶಾಸ್ತ್ರನೇ ಮಾಡೋಂಗಿಲ್ಲ, ಏನೂ ಇಲ್ಲ ಅಂತಂದ್ರೂ ನನ್ನ ಒಂದು ಮೆಮೊರಿಗೋಸ್ಕರ ಮಾಡ್ಕೊಳ್ಳೋ ಪ್ಲ್ಯಾನ್ ಇದೆ. ಸೊ ನಾಳೆ ಹಾಸ್ಪಿಟಲ್ಗೆ ಹೋಗಬೇಕು, ನಾಳೆ ಸ್ಕ್ಯಾನ್ ಇದೆ ನನಗೆ. ಅಲ್ಲಿ ಏನು ಹೇಳ್ತಾರೆ ಮತ್ತು ಇನ್ನೂ ಒಂದು ಡೇಟ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆ ಡೇಟೆಲ್ಲ ಕನ್ಫರ್ಮ್ ಮಾಡಿಕೊಂಡು ಸುನಿಲ್ ಅವ್ರಿಗೆ ಲೀವ್ನ ಕೇಳಿ ಅಂತ ಹೇಳಬೇಕು. ಅದೆಲ್ಲ ಆಗಿ ಎಲ್ಲ ಕನ್ಫರ್ಮ್ ಆದಮೇಲೆ ನೋಡೋಣ. ಬಟ್ ಆಸೆ ಇತ್ತು ನನಗೂ, ನಾನು ಸೀಮಂತೆಲ್ಲ ಮಾಡ್ಕೋಬೇಕಪ್ಪ ಅನ್ನೋದು ತುಂಬಾ ಆಸೆ ಇತ್ತು. ಬಟ್ ನೋಡೋಣ ಹೆಂಗಾಗುತ್ತೆ ಏನು ಎತ್ತ. ಇನ್ನು ತಲೆಯಲ್ಲಂತೂ ಓಡ್ತಾನೆ ಇರುತ್ತೆ ನನಗೆ ಅದು ಇದು ಅಂದ್ಕೊಂಡು. That's why ನೋಡಬೇಕು. ನಿಮ್ಮ ಜೊತೆ ನಾನು ಎಲ್ಲನೂ ಶೇರ್ ಮಾಡ್ಕೋತೀನಿ ಅಂತಂದರೆ ಹಿಂಗೆ ಕೇಳಿದ್ವಿ ಎಲ್ಲನೂ ನಿಮ್ಮ ಜೊತೆ ಹೇಳಲೇಬೇಕಲ್ವ. ಹಾಗಾಗಿ ಇನ್ನು ಟೈಮ್ ಇದೆ ನನಗೆ ನನ್ನ ಡ್ಯೂ ಡೇಟ್ಗೆ, ಇನ್ನು ಹಾಸ್ಪಿಟಲ್ಗೆಲ್ಲ ಹೋಗ್ತಾ ಇರ್ತೀನಿ ಬರ್ತಾ ಇರ್ತೀನಿ. ಇದೆಲ್ಲ ರೀಸನ್ನಿಂದ ಆದಷ್ಟು ನಿಮ್ಮ ಜೊತೆನೂ ಶೇರ್ ಮಾಡ್ಕೋತೀನಿ. ಮತ್ತು ತುಂಬ ಜನ ನಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದಿದ್ದಾಳೆ ಅಂತ ಹಾಕಿದ ತಕ್ಷಣ ನೀವು ನನಗೆ ಮಗುನೇ ಆಗೋಗಿದೆ ಹೆಣ್ಮಗು ಅಂತ ಅಂದ್ಕೊಂಡು ಕಮೆಂಟ್ ಮಾಡ್ತಾಯಿದ್ರಿ.
ನಾನೇನಕ್ಕೆ ಮಹಾಲಕ್ಷ್ಮಿ ಅಂತ ಹಾಕ್ತೆ ಅಂತಂದರೆ, ಶುಕ್ರವಾರದ ದಿನ ಗಿಳಿ ಯಾವುದೇ ವಾರ ಆಗಲಿ ನಿಮ್ಮ ಮನೆಗೆ ಬಂತು ಅಂತ ಅಂದರೆ ಅದು ಲಕ್ಷ್ಮೀ ಸ್ವರೂಪ ಅಂತೆ. ನಾನು ನನಗೆ ಗೊತ್ತಿರೋರೆಲ್ಲರನ್ನೂ ಕೇಳಿದೆ, ನಮಗೆ ಗೊತ್ತಿರೋರು ಜ್ಯೋತಿಷಿಗಳಿರ್ತಾರಲ್ಲ ಅವ್ರನ್ನೂ ಕೇಳಿದಾಗ, ನೀವು ಜಸ್ಟ್ ಸರ್ಚ್ ಮಾಡಿ ನೋಡಿ ಯೂಟ್ಯೂಬಲ್ಲೇ, ಲಕ್ಷ್ಮೀ ಸ್ವರೂಪ ಗಿಳಿ ಅಂತ ಹೇಳ್ತಾರೆ. ಸೊ ನಮ್ಮನೆಗೆ ಮಹಾಲಕ್ಷ್ಮಿ ಥರನೇ ಬಂದಿದೆ ಶುಕ್ರವಾರದ ದಿನ ಅಂತ ಅಂದ್ಬಿಟ್ಟು ನಾನು ಆ ಥರ ಹಾಕಿದೆ. ಸೊ ತುಂಬ ಜನ ನಿಮಗೆ ಹೆಣ್ಮಗು ಆಗುತ್ತೆ, ಅದಕ್ಕೆ ಗಿಳಿ ನಿಮ್ಮ ಮನೆಗೆ ಬಂದಿದೆ ಅಂತೆಲ್ಲ ಕಾಮೆಂಟ್ <laughs> ಮಾಡಿದ್ರಿ. So thank you so much ನಿಮ್ಮೆಲ್ರಿಗೂ. ನಿಮ್ಮೆಲ್ಲರೂ ಬ್ಲೆಸ್ಸಿಂಗ್ಸ್ ನಮ್ಮೆಲ್ಲರ ಆಸೆ ಅಂತೆ. ಹೆಣ್ಮಗು ಆದರೆ ಖುಷಿನೇ, ಬಟ್ ಆರೋಗ್ಯವಾಗಿ ಆಗಲಿ, ಯಾವುದೇ ಮಗು ಆದ್ರೂ ಸರಿ ಆರೋಗ್ಯವಾಗಿರಲಿ. ಹೆಣ್ಮಗು ಆದರೆ ಇನ್ನೊಂಥರ ಖುಷಿ ಅನ್ನೋದು ನನ್ನ ಆಸೆ. ಸೊ ಹಂಗಾಗಿ ನಾನು ಆ ಥರ ಟೈಟಲ್ನ ಹಾಕಿದ್ದೆ. ಆ್ಯಂಡ್ ಇದು ಈ ವಿಷಯನ ಶೇರ್ ಮಾಡ್ಕೋಬೇಕಿತ್ತು. ಬುಜ್ಜಿಗೆ ಹೋಮ್ವರ್ಕ್ ಬರ್ಸ್ಬೇಕು. ಈಗ ನನಗೊಂದು ಪ್ರಮೋಷನ್ಸ್ ವಿಡಿಯೋ ಎರಡು ಪೆಂಡಿಂಗ್ ಇದೆ, ಅದನ್ನು ಇವಾಗ ಕಂಪ್ಲೀಟ್ ಮಾಡಬೇಕು ನೋಟ್ ಮಾಡಿಕೊಂಡು. ಸೊ ಈ ವಿಷಯನ ಶೇರ್ ಮಾಡಿಬಿಟ್ಟು ಆಮೇಲೆ ಎಲ್ಲ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ. ಬನ್ನಿ, ಇವತ್ತಿನ ವ್ಲಾಗ್ ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೂ ಗೊತ್ತು, ಈ ಟೈಮಲ್ಲಿ ನನಗೆ ನಿಜವಾಗ್ಲೂ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಲ್ಲ. That's why ಎಷ್ಟು ಬೇಕು ಅಷ್ಟನ್ನೇ ಮಾಡ್ಕೊಳ್ಳೋದು. ನೀವು ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ, I know. Okay, ಇದನ್ನು ಮಾಡಿ ಮುಗಿಸಿ ಮತ್ತೆ ಟೈಮ್ ಇದ್ದರೆ ಸಿಗ್ತೀನಿ.